ಡಿವೈಡರ್ಗೆ ಹಾರಿ KSRTC ಬಸ್ಗೆ ಗುದ್ದಿದಂಥ ಕಾರು ಭೀಕರ ಅಪಘಾತದಲ್ಲಿ ಇಂಡಿಕಾ ಕಾರ್ನಲ್ಲಿದ್ದಂಥ ಐವರು ದುರ್ಮರಣಕ್ಕೊಳಗಾಗಿದ್ದಾರೆ. ಈ ಸುದ್ದಿಯನ್ನು ಮುಂಜಾನೆ ನಿದ್ರೆ ಮಂಪರ್ನಲ್ಲಿದ್ದಂಥ ನಾವೆಲ್ಲರೂ ಕೂಡ ಕೇಳಿದ ತಕ್ಷಣ ಶಾಕ್ ಆಗಿದ್ದೇವೆ. ಇಂತಹ ಸುದ್ದಿ ಶಿವರಾತ್ರಿಯಂದು ಹೆಡ್ಲೈನ್ ಆಗಲಿದೆ ಅನ್ನೋದನ್ನು ನಾವ್ಯಾರೂ ಕೂಡ ಊಹೆ ಮಾಡಿರಲಿಕ್ಕೆ ಸಾಧ್ಯವೇ ಇಲ್ಲ, ಅದಾಗಬಾರ್ದಿತ್ತು ಕೂಡ. ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಯಾರೋ ಒಬ್ಬರ ಮಾತುಗಳು ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದಾವೆ. ಅವರು ಹೇಳಿದ್ದು ಒಂದು ಮಾತು, ಫೆಬ್ರವರಿ 13 ಶುಕ್ರವಾರ ಏನಾದರೂ ಬಂದರೆ ಹೆಚ್ಚೆಚ್ಚು ವಾಹನ ಅಪಘಾತಗಳಾಗತ್ತೆ ಅಂತ. ಕಾಕತಾಳೀಯವೋ ಏನೋ, ಆ ದಿನಾಂಕದಂದೇ ಭೀಕರ ರಸ್ತೆ ಅಪಘಾತದ ದೃಶ್ಯಗಳನ್ನು ನಾವು ಕೂಡ ಕೇಳಿದ್ದೀವಿ, ಕಂಡಿದ್ದೀವಿ ಕೂಡ. ಅದರ ಆಸುಪಾಸಲ್ಲೇ ನೋಡಿ ಮತ್ತೊಂದು ದುರಂತಕ್ಕೆ ಇಡೀ ಬೆಂಗಳೂರು ಸಾಕ್ಷಿ ಆಗ್ತಾ ಇರೋದು. ಹೊಸಕೋಟೆ ದುರಂತದಲ್ಲಿ ಒಟ್ಟು 7 ಜನರು ದುರ್ಮರಣಕ್ಕೀಡಾಗ್ಬಿಟ್ರೆ, ನೆಲಮಂಗಲದ ಜಿಂದಾಲ್ ಸಮೀಪ ನಡೆದಂಥ ಭೀಕರ ರಸ್ತೆ ಅಪಘಾತದಲ್ಲಿ ಕಾರ್ನಲ್ಲಿ ಪ್ರಯಾಣಿಸ್ತಾ ಇದ್ದಂಥ ಐವರು ಪ್ರಾಣ ಬಿಟ್ಟಿದ್ದಾರೆ. ದುರದೃಷ್ಟಕರ ಅಂದರೆ ಬಹಳಷ್ಟು ಜನರು ಅಪ್ರಾಪ್ತರು ಅನ್ನೋದು. ನೋಡಿ, ಅನೇಕ ಕನಸುಗಳನ್ನು ಕಟ್ಕೊಂಡಿದ್ದಂಥವ್ರು, ಅವರ ಕುಟುಂಬದವರು ಅನೇಕ ನಿರೀಕ್ಷೆಗಳನ್ನು ಇಟ್ಕೊಂಡಿದ್ದಂಥವ್ರು, ಬಹಳ ಬಡವರು. ಈ ಥರದ ಕುಟುಂಬದವರೇ ಈ ರೀತಿಯಾಗಿ ನೈಟ್ ಔಟ್ ಅನ್ನೋ ಒಂದು ಪ್ಯಾಷನ್ಗೆ ಎಲ್ಲೋ ಒಂದು ಕಡೆ ಅವ್ರ ಪ್ರಾಣವನ್ನೇ ಕಳೆದುಕೊಳ್ತಾ ಇದ್ದಾರಲ್ಲಪ್ಪ ಅಂತ ಅನ್ಸ್ಬಿಡುತ್ತೆ. ನೋಡಿ, ಒಂದೊಂದು ಕುಟುಂಬದ ಕತೆ ಹೇಳತೀರದಾಗಿಬಿಟ್ಟಿದೆ. ಮನೆಯಲ್ಲಿ ಒಂದು ಕಡೆ ಮಡುಗಟ್ಟಿದಂಥ ಶೋಕ, ಪುತ್ರರನ್ನು ಕಳೆದುಕೊಂಡಂಥ ತಂದೆ ತಾಯಂದರು, ನುಚ್ಚು ನೂರಾದಂಥ ನೂರಾರು ಕನಸುಗಳು, ಬರ ಸಿಡಿಲಿನಂತೆ ಅಪ್ಪಳಿಸಿದಂಥ ಕಹಿ ಸುದ್ದಿಗಳಿಗೆ ಎಲ್ಲ ಕುಟುಂಬದ ಅಪಾರ ನಿರೀಕ್ಷೆ, ಭರವಸೆ, ಕನಸುಗಳು ಛಿದ್ರ ಛಿದ್ರವಾಗಿಬಿಟ್ಟಿದ್ದಾವೆ. ಶಿವರಾತ್ರಿಯಂದು ಶಿವನ ಆರಾಧನೆ ಮಾಡ್ತಾ ಇದ್ದಂಥ ಕುಟುಂಬದವರಿಗೆ ಇವತ್ತು ಆ ಭಗವಂತನೇ ಎಲ್ಲೋ ಒಂದು ಕಡೆ ಮುಳುವಾಗಿಬಿಟ್ನಾ, ಅವರ ಕನಸಿನ ಕೂಸುಗಳನ್ನು ಅವರೇ ಕಿತ್ಕೊಂಡು ಬಿಟ್ನಾ ಅಂತ ಅನ್ನಿಸ್ತಾ ಇದೆ. ಸ್ನೇಹಿತರೆ, ಈ ದುರಂತ ಹೇಗಾಯಿತು ಅನ್ನೋ ವಿಷಯವಾಗಿ ಡಿಟೇಲ್ಡ್ ಆಗಿ ನೋಡ್ತಾ ಹೋಗೋಣ. ತುಮಕೂರು ಕಡೆಯಿಂದ ಬೆಂಗಳೂರಿಗೆ ಬರ್ತಾ ಇದ್ದಂಥ ಇಂಡಿಕಾ ಕಾರು ಬೆಂಗಳೂರಿನಿಂದ ಹೊರಟಿದ್ದಂಥ KSRTC ಬಸ್ಗೆ ಡಿಕ್ಕಿ ಹೊಡೆದಂಥ ಪರಿಣಾಮವಾಗಿ ಈ ಒಂದು ಭೀಕರ ಅಪಘಾತ ಸಂಭವಿಸುತ್ತೆ. ಕಾರ್ನಲ್ಲಿದ್ದಂಥ ಎಲ್ಲ ಐವರು ಪ್ರಯಾಣಿಕರು ಕೂಡ ಸಾವನ್ನಪ್ಪಿಬಿಟ್ರು ಅನ್ನೋ ಸುದ್ದಿ ಪೊಲೀಸ್ನವರಿಂದ ತಿಳಿದು ಬರುತ್ತೆ. ಅಂದರೆ ಅದಕ್ಕೆ ಕೊಟ್ಟಂಥ ಕಾರಣ ನೋಡಿ, ವೇಗವಾಗಿ ಬರ್ತಾ ಇದ್ದಂಥ ಕಾರು ಹೆದ್ದಾರಿಯ ಡಿವೈಡರ್ಗೆ, ಮಧ್ಯಭಾಗದಲ್ಲಿ ಡಿವೈಡರ್ ಇದೆಯಲ್ವಾ, ಆ ಡಿವೈಡರ್ಗೆ ಹಾರಿ ಎದುರು ಬರ್ತಾ ಇದ್ದಂಥ ಬಸ್ಗೆ ಡಿಕ್ಕಿ ಹೊಡೆದ ಪರಿಣಾಮವಾಗಿ ಈ ದುರಂತ ನಡೀತು ಅನ್ನೋದು ಪ್ರಾಥಮಿಕ ತನಿಖೆಯಿಂದ ಜೊತೆಗೆ ಅಲ್ಲಿನ ಪ್ರತ್ಯಕ್ಷದರ್ಶಿಗಳು ಕೊಟ್ಟಂಥ ಹೇಳಿಕೆಯಿಂದ ಗೊತ್ತಾಗಿರೋದು. ಸಿನಿಮೀಯ ಸ್ಟೈಲ್ನಲ್ಲಿ ಕಾರು ಪಲ್ಟಿಯಾಗಿ 45 ಪ್ರಯಾಣಿಕರು ಬರ್ತಾ ಇದ್ದಂಥ KSRTC ಬಸ್ಗೆ ಡಿಕ್ಕಿ ಹೊಡೆದು ಬಿಟ್ಟಿದೆ. ಅನೇಕ ದುರಂತಗಳಲ್ಲಿ, ಅನೇಕ ಅಪಘಾತಗಳಲ್ಲಿ ಬಹಳಷ್ಟು ಸಾರಿ ಅಮಾಯಕರು ಪ್ರಾಣ ಬಿಟ್ಟು ಬಿಡ್ತಾರೆ. ನೋಡಿ, ಕಳೆದ ಒಂದು ದಿನದ ಹಿಂದೆ ನಡೆದಂಥ ಹೊಸಪೇಟೆ ಮತ್ತು ದಾಬಸ್ಪೇಟೆಯ ದುರಂತ.
ಆ 7 ಜನ ಹುಡುಗರು ಅಮಾಯಕ ಒಬ್ಬ ಹುಡುಗನ, ಗಗನ್ ಅನ್ನೋ ಹುಡುಗನ ಪ್ರಾಣವನ್ನು ತೆಗೆದುಕೊಂಡಿದ್ದು. 6 ಜನರು ಟ್ರಾವೆಲ್ ಮಾಡ್ತಾ ಇದ್ದಂಥ ಕಾರು ಏಕಾಏಕಿಯಾಗಿ ಎದುರುಗಡೆ ಬೈಕ್ನಲ್ಲಿ ಹೋಗ್ತಾ ಇದ್ದಂಥ ಅಮಾಯಕ ಹುಡುಗನ ಪ್ರಾಣವನ್ನು ಕಳೆದುಕೊಂಡಿದ್ದು. ನೋಡಿ, ಇಲ್ಲೂ ಕೂಡ ಅದೇ ರೀತಿಯಾಗಿ 45 ಪ್ರಯಾಣಿಕರಿದ್ದಂಥ KSRTC ಬಸ್ಗೆ ಗುದ್ದಿರೋದು. ದುರದೃಷ್ಟ ಏನು ಆ ಥರದ್ದು ಏನು ಘಟನೆ ಸಂಭವಿಸಿಲ್ಲ. ಅದೃಷ್ಟವಶಾತ್ 45 ಪ್ರಯಾಣಿಕರು ಸೇಫ್ ಆಗಿದ್ದಾರೆ. ಆದರೆ ಇಲ್ಲಿ ಈ ಒಂದು 5 ಜನರು ಯುವಕರಿದ್ದರಲ್ವ, ಅವರ ಪ್ರಾಣವನ್ನು ಉಳಿಸ್ಕೊಳ್ಳಿಕ್ಕೆ ಆ ಭಗವಂತನಿಂದಲೂ ಕೂಡ ಸಾಧ್ಯವಾಗಿಲ್ಲ. ಜವರಾಯ ಹೊಂಚು ಹಾಕಿ ಕುಳಿತಾಗ ಅದನ್ನು ಯಾರಿಂದಲೂ ಕೂಡ ತಪ್ಪಿಸೋದಕ್ಕೆ ಆಗೋದಿಲ್ಲ. ನಾವಿಲ್ಲಿ ವಿಧಿಯನ್ನು ಶಪಿಸ್ತಾ ಇಲ್ಲ, ಆದರೆ ಬಹಳಷ್ಟು ಮುನ್ನೆಚ್ಚರಿಕೆಯನ್ನು ಈ ಹುಡುಗರು ಕೂಡ ತೆಗೆದುಕೊಳ್ಳಬೇಕಾಗಿತ್ತು. ಮಾದನಾಯಕನಹಳ್ಳಿ ಠಾಣಾ ವ್ಯಾಪ್ತಿಯ ಜಿಂದಾಲ್ ಬಳಿ ಫ್ಲೈಓವರ್ ಇದೆಯಲ್ಲ, ಅದರ ಮೇಲೆ ಕಳೆದ ರಾತ್ರಿ ಅಂದರೆ ನಿನ್ನೆ ರಾತ್ರಿ 11:30 ಸುಮಾರಿಗೆ ಈ ಥರದ ಒಂದು ಭೀಕರ ರಸ್ತೆ ಅಪಘಾತ ಸಂಭವಿಸುತ್ತೆ. ಕಾರ್ನಲ್ಲಿದ್ದಂಥ 5 ಯುವಕರು ದಾರುಣವಾಗಿ ಮೃತಪಡ್ತಾರೆ. ನೋಡಿ, ಆ ಮೃತನ ಧನುಷ್ ತಂದೆ ಮಾತನಾಡ್ತಾ ಇದ್ರು. ಮೃತಪಟ್ಟಿರ್ತಕ್ಕಂಥ ಧನುಷ್ ಎಂಬ ಹುಡುಗನ ತಂದೆ ಮಗನ ಟ್ಯಾಟೂವನ್ನು ನೋಡಿ ನಿಮ್ಮ ಮಗನೇ ಅಂತ ಹೇಳಿ ಭಾಳಷ್ಟು ಜನರು ಕೂಡ ಅವರಿಗೆ ಫೋನ್ ಮಾಡಿ ಹೇಳ್ತಾರಂತೆ. ತಂದೆ ಆರಂಭದಲ್ಲಿ ನಂಬಲಿಕ್ಕೆ ಹೋಗಿರಲಿಲ್ಲ. ಏನಾದರೂ ನೋಡ್ರಪ್ಪ, ಅವನ ಕೈಯಲ್ಲಿ ಒಂದು ಟ್ಯಾಟೂ ಇದೆ, ಸರಿಯಾಗಿ ನೋಡಿ, ನನ್ನ ಮಗನಿಗೆ ಈ ಥರದ ಒಂದು ಘಟನೆ ಆಗಿರ್ಲಿಕ್ಕೆ ಸಂಭವಿಸಿಲ್ಲ, ಆತ ಬದುಕಿದಾನೆ. ಎಂತಹ ಕುಟುಂಬದವರೇ ಆದರೂ ಕೂಡ, ಎಂಥ ಪೋಷಕರೇ ಆದರೂ ಕೂಡ ಆರಂಭದಲ್ಲಿ ಈ ಥರದ ಸುದ್ದಿ ಕೇಳಿದ ತಕ್ಷಣ ಅವ್ರು ನಂಬಲಿಕ್ಕೆ ಸಾಧ್ಯವೇ ಇಲ್ಲ. ಅವ್ರಿಗೊಂದು ರೀತಿಯಾಗಿ ಬರಸಿಡ್ಲು ಬಡ್ದಂಗೆ ಆಗ್ಬಿಟ್ಟಿರುತ್ತೆ, ಒಂದು ರೀತಿಯಾದಂಥ ಒಂದು ದೊಡ್ಡ ಹೃದಯಾಘಾತ ಕೂಡ ಅಂದರೂ ತಪ್ಪಾಗಲಿಕ್ಕಿಲ್ಲ. ಈ ಸುದ್ದಿ ಕೇಳಿದ ತಕ್ಷಣ ಯಾವ ಪೋಷಕರಾದರೂ ಕೂಡ ಅದನ್ನು ನಂಬಲಿಕ್ಕೆ ಹೋಗೋದಿಲ್ಲ. ಕನ್ಫರ್ಮ್ ಪದೇ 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 ಕನ್ಫರ್ಮ್ ಮಾಡ್ಕೊಳ್ತಾ ಇದ್ದಾರಂತ, ಆ ಟ್ಯಾಟು ನಿಜವಾ ನೋಡಿ, ಆ ಟ್ಯಾಟು ಇರೋದು ನಿಜವಾ ಅಂತ. ಈ ಥರದ ಸುದ್ದಿಗಳನ್ನು ಕೇಳಿದಾಗ ಯಾವ ಪೋಷಕರಿಗೂ ಕೂಡ ಅದನ್ನು ಅರಗಿಸ್ಕೊಳ್ಳಿಕ್ಕೆ ಸಾಧ್ಯವಾಗೋದಿಲ್ಲ. ಅತಿ ವೇಗದ ಚಾಲನೆಯೇ ಇಂಥದ್ದೊಂದು ದುರಂತ ಸಂಭವಿಸ್ಲಿಕ್ಕೆ ಕಾರಣ ಅನ್ನೋ ಮಾತುಗಳಿದೆಯಲ್ವಾ. ನೋಡಿ, ಆ ಡಿಕ್ಕಿಯ ರಭಸಕ್ಕೆ ಇಡೀ ಇಂಡಿಕಾ ಕಾರ್ ಸಂಪೂರ್ಣವಾಗಿ ನುಜ್ಜುಗುಜ್ಜಾಗಿ ಹೋಗಿಬಿಟ್ಟಿದೆ. ಇನ್ನೊಂದು ಕಡೆ ಎದುರು ಬರ್ತಾ ಇದ್ದಂಥ KSRTC ಬಸ್ನ ಮುಂಭಾಗಕ್ಕೂ ಕೂಡ ಅದು ಕೂಡ ಸ್ವಲ್ಪ ಜಖಮ್ ಆಗಿರೋದು, ಅದಕ್ಕೂ ಕೂಡ ಹಾನಿ ಸಂಭವಿಸಿದೆ. ಚಾಲಕನೂ ಸೇರಿದಂತೆ ಬಸ್ನಲ್ಲಿದ್ದಂಥ ಯಾರಿಗೂ ಕೂಡ ಗಂಭೀರ ಗಾಯಗಳಾಗಿಲ್ಲ. ಸಣ್ಣ ಪುಟ್ಟ ಗಾಯಗಳು ಬಿಟ್ಟರೆ ಆ ಥರದ ಗಂಭೀರ ಗಾಯಗಳಾಗಿಲ್ಲ ಅಂತ KSRTC ಡ್ರೈವರೇ ಹೇಳ್ತಾ ಇದ್ರು ಮಾಧ್ಯಮಗಳ ಮುಂದೆ. ನೋಡಿ, ನೆಲಮಂಗಲ ಸರ್ಕಾರಿ ಆಸ್ಪತ್ರೆಯ ಮುಂಭಾಗ ಮೃತ ಹರ್ಷಿತ್ನ ತಾಯಿ ಅವರು ಕೂಡ ಆಕ್ರಂದನ ಮುಗಿಲು ಮುಟ್ಟಿ ಹೋಗಿಬಿಟ್ಟಿತ್ತು. ಎತ್ತ ಮಗನನ್ನು ಕಳೆದುಕೊಂಡಂಥ ತಾಯಿಯ ದುಃಖ ಅಲ್ಲಿದ್ದಂಥ ನೆರೆದವರ ಕಣ್ಣುಗಳನ್ನು ಕೂಡ ಒದ್ದೆ ಮಾಡುವಂತಿತ್ತು. ಹರ್ಷಿತ್ ನಿನ್ನೆ ಫೆಬ್ರವರಿ 14 ಶನಿವಾರ ರಾತ್ರಿ 8:30ಕ್ಕೆ ಗೆಳೆಯರನ್ನ ಭೇಟಿ ಮಾಡಿ ಬರ್ತೀನಿ ಅಂತ ಹೇಳಿ ಸುಳ್ಳು ಹೇಳಿ ಹೋಗಿಬಿಟ್ಟ ಅಂತ ತಾಯಿ ಹೇಳ್ತಾ ಇದ್ರು. ಆದರೆ ವಿಧಿಯ ಆಟಕ್ಕೆ ಬಲಿಯಾಗಬಿಟ್ನಲ್ಲ, ಅದು ನಿಜಕ್ಕೂ ದುರಂತ. ಎಲ್ಲ ಐವರು ಯುವಕರು ಕೂಡ ಸ್ನೇಹಿತರು. ಇತ್ತೀಚೆಗೆ ಅದು ಏನು ಲಾಂಗ್ ಡ್ರೈವ್ ಅನ್ನೋದು ಅದು ಯಾವ ರೀತಿಯ ಫ್ಯಾಷನ್ನೋ ಗೊತ್ತಿಲ್ಲ. ಲಾಂಗ್ ಡ್ರೈವ್ಗೋಸ್ಕರ ಇಂಡಿಕಾ ಕಾರ್ನ ಹತ್ತು ಬಿಟ್ರು. ಇದರಲ್ಲಿ ಬಹುತೇಕರು ತಮ್ಮ ಮನೆಯಲ್ಲಿ ತಿಳಿಸದೆಯೇ ಜಾಲಿ ರೈಡ್ಗೆ ಅಂತ ಬಂದುಬಿಟ್ಟವರು. ನಾವು ಕಳೆದ hosakote dabaspete ದುರಂತವೂ ಅದೇ ರೀತಿಯಾಗಿ ಜಾಲಿ ರೈಡಿಗೆ ಅಂತಲೇ ಹೋಗಿದ್ದಂಥವ್ರು.
ಆದರೆ ಈ ರೀತಿಯಾಗಿ ದಾರುಣವಾಗಿ ಅಂತ್ಯವಾಗಿರೋದು. ಅಪಘಾತದ ಬಳಿಕವೂ ಕೂಡ ಚಾಲಕ ಲಿಖಿತ್ ಜೀವಂತವಾಗಿದ್ದರಂತೆ. ಆದರೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದಂತೆ ಸಾವನ್ನಪ್ಪಿ ಬಿಟ್ಟಿದ್ದಾನೆ. ಸದ್ಯ ಮೃತದೇಹಗಳನ್ನು ನೆಲಮಂಗಲ ಸರ್ಕಾರಿ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಅವ್ರ ಕುಟುಂಬದವರಿಗೆ ತಲುಪಿಸೋ ಕೆಲಸ ಕೂಡ ಆಗುತ್ತೆ ಪೋಸ್ಟ್ ಮಾರ್ಟಮ್ ನಂತರ. ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿದೆ. ತನಿಖೆ ಕೂಡ ಮುಂದುವರಿತಾ ಇದೆ. KSRTC ಬಸ್ನಲ್ಲಿದ್ದಂಥ ಎಲ್ಲ 42 ಪ್ರಯಾಣಿಕರು ಕೂಡ ಸುರಕ್ಷಿತವಾಗಿದ್ದಾರೆ. ಆ ದುರಂತ ಸಂಭವಿಸಿದಾಗ ಅವರೆಲ್ಲರೂ ಕೂಡ ಗಾಬರಿ ಕೂಡ ಆಗಿದ್ದರು. ಮೃತರನ್ನು ಒಬ್ಬರು ದುರ್ಗಾ ಪ್ರಸಾದ್ ಕೇವಲ 20 ವರ್ಷ, ಕೇಶವ್ 19 ವರ್ಷ, ನೋಡಿ ಲಲಿತ್ 22 ವರ್ಷ, ಹರ್ಷಿತ್ 20 ವರ್ಷ, ಮತ್ತು ಧನುಷ್ ಕೇವಲ 20 ವರ್ಷ. ಇನ್ನೂ ಕೂಡ ಚಿರ ಯುವಕರು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇವರೆಲ್ಲರೂ ಕೂಡ ದೊಡ್ಡಬಳ್ಳಾಪುರ ನಿವಾಸಿಗಳು. ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆ ಕೇಸ್ನಲ್ಲಿ ದಾಖಲಾಗಿರುವಂತೆ ಈ ಮೃತ ಹರ್ಷಿತ್ ರಾಜನಕುಂಟೆ ಸಾಯಿ ವಿದ್ಯಾ ಕಾಲೇಜಿನ ವಿದ್ಯಾರ್ಥಿಯಾಗಿದ್ದರು. ದ್ವಿತೀಯ ವರ್ಷದ ಡಿಗ್ರಿ ಓದ್ತಾ ಇದ್ದ ಅನ್ನೋ ಮಾಹಿತಿ ಸದ್ಯದ ಮಟ್ಟಿಗೆ ಈಗ ಸಿಕ್ಕಿರೋದು. ಅಪಘಾತ ರಭಸಕ್ಕೆ ಸ್ಥಳದಲ್ಲೇ 4 ಜನರು ಮೃತಪಟ್ಟಿದ್ರೆ, ಗಂಭೀರವಾಗಿ ಗಾಯಗೊಂಡಿದ್ದಂಥ ಕಾರು ಚಾಲಕನನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇನ್ನೊಂದು ಕಡೆ ಸಂಚಾರಿ ಜಂಟಿ ಪೊಲೀಸ್ ಆಯುಕ್ತರಿಂದ ಸಿಬ್ಬಂದಿಗಳು ಮಾಹಿತಿ ಕಲೆ ಹಾಕ್ತಾ ಇರಬೇಕಾದ್ರೆ ಎಲ್ಲೋ ಒಂದು ಕಡೆ ಈ ಕಾರು ಚಾಲಕ ಮದ್ಯಪಾನವನ್ನು ಸೇವನೆ ಮಾಡಿದ್ನಾ ಅನ್ನೋ ಅನುಮಾನಗಳು ಕೂಡ ಗೊತ್ತಾಗ್ತಾ ಇರೋದು. ಅದು ಕೂಡ PM report ನಂತರ ಗೊತ್ತಾಗುತ್ತೆ. ಇವರು ಏನಾದರೂ ಮದ್ಯಪಾನ ಸೇವನೆ ಮಾಡಿದ್ರಾ, ಮಾದಕ ವಸ್ತುಗಳನ್ನು ಸೇವನೆ ಮಾಡಿದ್ರಾ, ಎಲ್ಲವೂ ಕೂಡ ಫೈನಲಿ ಗೊತ್ತಾಗುತ್ತೆ. ನೋಡಿ, ಒಂದು ಕಡೆ ಪೋಷಕರು ಮನೆಯಿಂದ ಹೊರಗೆ ಕಳಿಸ್ಬೇಕಾದ್ರೆ ಅವ್ರು ಎಲ್ಲಿ ಹೋಗ್ತಾ ಇದ್ದಾರೆ, ಯಾವ ಉದ್ದೇಶಕ್ಕೆ ಹೋಗ್ತಾ ಇದ್ದಾರೆ, ಅವ್ರ ಸಹವಾಸ ಎಂಥದ್ದು, ಆತ ಏನಾದರೂ ಈ ರೀತಿಯಾಗಿ ಮಾದಕ ಪದಾರ್ಥಗಳ ದುಶ್ಚಟಕ್ಕೆ ಏನಾದರೂ ಬಲಿಯಾಗಿದ್ದಾನಾ ಅನ್ನೋದನ್ನ ಒಂದು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಬೇಕು ಅನ್ನೋದನ್ನು ನಾನಿಲ್ಲಿ ಹೇಳ್ತಾ ಇರೋದು. ಇನ್ನೊಂದು ಕಡೆ ನೆಲಮಂಗಲ ರಸ್ತೆ ಹೆಚ್ಚಾಗಿ ರಸ್ತೆ ಅಪಘಾತಗಳಿಂದ ಕುಖ್ಯಾತಿ ಪಡೀತಾ ಇದೆ. ಹೆಚ್ಚಿನ ಟ್ರಾಫಿಕ್ ಒಂದು ಕಡೆ ಆದರೆ ಈ ರೋಡ್ ಇದೆಯಲ್ವ, ನೆಲಮಂಗಲ ರೋಡ್, ಇದು ಒಂದು ಕಡೆ ಹೈವೇ ಅನ್ನೋದನ್ನ ನಾವು ಮರೆಯುವಂತಿಲ್ಲ. ಸ್ವಲ್ಪ ಇಳಿಜಾರಿರುತ್ತೆ, ಸ್ವಲ್ಪ ಏರಿಳಿತದ ರಸ್ತೆ ಇರೋದ್ರಿಂದ ಇಂತಹ ಘಟನೆಗಳನ್ನು ನಾವು ಪ್ರತಿನಿತ್ಯ ಕೇಳ್ತಾ ಇದ್ದೀವಿ. ಕಳೆದ 2 ದಿನಗಳ ಹಿಂದೆ ಅಷ್ಟೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಪೇಟೆ ದುರಂತ ಕೂಡ, ಅದನ್ನು ನಾನು ಹೆಚ್ಚಿನದಾಗಿ ಏನು ಹೇಳಬೇಕಾಗಿಲ್ಲ. 6 ವಿದ್ಯಾರ್ಥಿಗಳು ಸೇರಿ 7 ಜನ ಮೃತಪಟ್ಟಿದ್ದು. ಆ ಘಟನೆ ಮಾಸೋ ಮುನ್ನವೇ ಒಂದು 48 ಗಂಟೆ ಕೂಡ ಆಗಿಲ್ಲ. ಅದಾಗಲೇ ಇಂಥದ್ದೊಂದು ದುರಂತ ಅವಘಡವನ್ನು ಸುದ್ದಿಯನ್ನು ನಾವೆಲ್ಲರೂ ಕೂಡ ಕೇಳ್ತಾ ಇರೋದು ವಿಷಾದನೀಯ ಅಂತ ನಾನು ಕೂಡ ಭಾವಿಸ್ತೀನಿ. ನಾನು ಇನ್ನೊಂದು ಹೇಳ್ತಾ ಇದ್ದೀನಿ ಇತ್ತೀಚಿನ ಯುವಕರಿಗೆ, ನೋಡಿ ಅದು ಯಾಕೆ ನೈಟ್ ಔಟ್ ಟ್ರೆಂಡ್ ಆಗ್ತಾ ಇದೆಯೋ ಗೊತ್ತಿಲ್ಲ. ಒಂದು, ಹುಡುಗರ ಹತ್ರ ಡ್ರೈವಿಂಗ್ ಲೈಸೆನ್ಸ್ ಇರೋದಿಲ್ಲ, ಸರಿಯಾಗಿ ಡ್ರೈವಿಂಗ್ ಕೂಡ ಬರ್ತಾ ಇರೋದಿಲ್ಲ. ಇನ್ನೊಂದು ಕಡೆ ಈ ಮಾದಕ ವಸ್ತುಗಳ ಚಟ ಸೇವನೆ, ಇಲ್ಲ ಕುಡಿದು ವಾಹನವನ್ನು ಚಲಾಯಿಸೋದು, ನೈಟ್ ಔಟ್ ಅನ್ನೋದೇ ಪ್ಯಾಷನ್ ಆಗಿಬಿಟ್ಟಿದೆ. ಇನ್ನೂ ಒಂದು ಕಡೆ ಕುಡಿಯೋದನ್ನು ಪ್ರತಿಷ್ಠೆ ತರಹ ಇಂದಿನ ಯುವಕರು ಕೂಡ ನೋಡ್ತಾ ಇದ್ದಾರೆ. ಜೆನ್ ಝೆಡ್ ಪೀಳಿಗೆಯವರು ಅಥವಾ ಆಲ್ಫಾ ಪೀಳಿಗೆಯವರು ಅದನ್ನು ಆ ರೀತಿಯಾಗಿ ಫೀಲ್ ಮಾಡ್ತಾ ಇದ್ದಾರೆ. ಮಾದಕ ಪದಾರ್ಥಗಳನ್ನು ಸೇವನೆ ಮಾಡಿ ಈ ರೀತಿ ಅಡ್ಡದಾರಿ ತುಳಿತಾ ಇರ್ತಕ್ಕಂಥ ಯುವಕರು ಒಂದು ಸಾರಿ ತಮ್ಮ ಫ್ಯಾಮಿಲಿ, ತಂದೆ ತಾಯಿಗಳ ಕಷ್ಟಗಳನ್ನು ಅರ್ಥ ಮಾಡಿಕೊಂಡ್ರೆ ನಿಜಕ್ಕೂ ಕೂಡ ಈ ಥರದ ದುರಂತಗಳು ಸಂಭವಿಸೋದಿಲ್ಲ. ಇನ್ನೊಂದು ಸಲಹೆ ಅಂದರೆ ನೋಡಿ, ಗುಂಪಿನಲ್ಲಿ ಆ ಥರದ್ದು ಯಾರೋ ಒಬ್ಬರು ಇರ್ತಾರೆ. ಆ ಥರದವ್ರು ಏನಾದರೂ ಡ್ರೈವಿಂಗ್ ಮಾಡ್ತೀನಿ ಅಂತ ಮುಂದಾಗ್ಬಿಟ್ರೆ, ಮದ್ಯಪಾನವನ್ನು ಸೇವನೆ ಮಾಡಿ ವೆಹಿಕಲ್ ಜೋರಾಗಿ ಚಲಾಯಿಸ್ತಾ ಇದ್ದರೆ ಮೋಜು ಮಸ್ತಿ ಮಾಡ್ತಾಯಿದ್ರೆ ಅಲ್ಲಿ ನೀವು ಫ್ರೆಂಡ್ಸ್ಗಳು ಯಾರಾದರೂ ಇದ್ದರೆ ಮುನ್ನೆಚ್ಚರಿಕೆ ತೆಗೆದುಕೊಂಡು ಅವರಿಗೆ ತಿಳುವಳಿಕೆ ಹೇಳಬೇಕು. ಅಥವಾ ವೆಹಿಕಲ್ ನಿಲ್ಲಿಸು ಅಂತ ಹೇಳಿಬಿಡಿ, ಸ್ಟ್ರಿಕ್ಟಾಗಿ ಹೇಳಿ ಆ ವೆಹಿಕಲ್ನ ಬಿಟ್ಟು ಹೊರಗೆ ಬಂದುಬಿಡಿ, ನಿಮ್ಮ ಪ್ರಾಣವಾದರೂ ಉಳಿಯುತ್ತೆ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ಘಟನೆಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅಭಿಪ್ರಾಯ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ ಧನ್ಯವಾದ.